ಹತ್ತನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ಪಾಸಿಂಗ್ ಪ್ಯಾಕೇಜ್ ಪ್ರಶ್ನೋತ್ತರಗಳು. ಅರವತ್ತನೇ ಪ್ರಶ್ನೆ, ಮಹಿಳಾ ಸ್ವಸಹಾಯ ಸಂಘಗಳ ಪ್ರಾಮುಖ್ಯತೆ ಮತ್ತು ಪಾತ್ರ ಯಾವುದು? ಉತ್ತರ, ಹತ್ತು ಇಪ್ಪತ್ತು ಮಂದಿ ಸ್ಥಳೀಯ ಸ್ತ್ರೀಯರ ಸಮೂಹ, ಸ್ವಲ್ಪ ಹಣದ ಉಳಿತಾಯ, ಉಳಿತಾಯದ ಹಣದಿಂದ ಜೀವನಕ್ಕೆ ನೆರವು, ಆರ್ಥಿಕವಾಗಿ ಸಾಮಾಜಿಕವಾಗಿ ಸಬಲರಾಗುವುದು, ಸ್ವಾವಲಂಬಿ ಜೀವನ ನಡೆಸಲು ಸಹಾಯಕ, ದೌರ್ಜನ್ಯಗಳನ್ನು ಎದುರಿಸಲು ಸಹಾಯಕ, ಸ್ವ ಉದ್ಯೋಗ ಕೈಗೊಳ್ಳಲು ಸಹಾಯಕ. ಅರವತ್ತೊಂದನೇ ಪ್ರಶ್ನೆ, ಪ್ರಮುಖ ಸಾಮಾಜಿಕ ಸವಾಲುಗಳು ಮತ್ತು ಸಮಸ್ಯೆಗಳು. ಉತ್ತರ, ಮಿತಿ ಮೀರಿದ ಜನಸಂಖ್ಯೆ, ಬಾಲಕಾರ್ಮಿಕರ ಸಮಸ್ಯೆ, ಬಡತನ, ಭ್ರಷ್ಟಾಚಾರ, ನಿರುದ್ಯೋಗ, ಮಹಿಳೆಯರ ಶೋಷಣೆ, ಭಿಕ್ಷಾಟನೆ, ವರದಕ್ಷಿಣೆ ಕಿರುಕುಳ, ಬಾಲಾಪರಾಧ, ಯುವಜನರ ಅಶಾಂತಿ. ಅರವತ್ತೆರಡನೇ ಪ್ರಶ್ನೆ, ಬಾಲಕಾರ್ಮಿಕತೆ ಕಾರಣಗಳು ಮತ್ತು ದುಷ್ಪರಿಣಾಮಗಳು. ಉತ್ತರ, ಕಾರಣಗಳು ಹೀಗಿವೆ: ಕಡು ಬಡತನ, ಕೌಟುಂಬಿಕ ಕಲಹ, ವಿಚ್ಛೇದನ, ಕೌಟುಂಬಿಕ ಹಿಂಸೆ, ಪೋಷಕರ ಅತಿಯಾದ ನಿಯಂತ್ರಣ, ಉದ್ಯಮಿಗಳ ಲಾಭಕೋರತನ, ಅನಕ್ಷರತೆ, ಮಕ್ಕಳ ಅಪಹರಣ, ಜೀತ. ಇದರ ಪರಿಣಾಮಗಳು ಯಾವುವು? ಅನಾರೋಗ್ಯ, ಪೌಷ್ಟಿಕ ಆಹಾರದ ಕೊರತೆ, ವೈದ್ಯಕೀಯ ಸೌಲಭ್ಯಗಳ ಕೊರತೆ, ಒತ್ತಾಯದ ದುಡಿತ, ಆರ್ಥಿಕ ಮತ್ತು ಸಾಮಾಜಿಕ ಶೋಷಣೆ.